ದುರ್ಗಾದೇವಿ ನಾನಂತೂ ದಿನ ಮುಂಜಾನೆ ನೀನು ನೋ ನಿನ್ನ ದರ್ಶನ ತಗೊಳಾರ್ದೆ ನಾ ದಿನನೇ ಶುರು ಮಾಡೋದಿಲ್ಲ ನಿನ್ನ ಮುಂದೆ ನನ್ನ ಕಷ್ಟ ಸುಖ ಹೇಳ್ಕೊಳ್ಳಿಲ್ಲ ಅಂದ್ರೆ ನನಗೆ ಸಮಾಧಾನವೇ ಆಗೋದಿಲ್ಲ ರಗಡ ಆಸ್ತಿ ಕೊಟ್ಟು ಅಂತಸ್ತು ಕೊಟ್ಟು ನಾನು ನಿನ್ನ ಹತ್ರ ಕೇಳೋದು ಒಂದೇವಾ ನಮ್ಮ ಮನೆಯಾಗೆ ಹಿಂಗೆ ಸುಖ ಸಮೃದ್ಧಿ ನೆಮ್ಮದಿ ಅನ್ನೋದು ಹಿಂಗೆ ಇರಲಿ ಹಿಂಗೆ ಇರಲವ್ವ ಸಕೋ ಸಕೋ ನಮ್ ತಾಂಬ ಶಂಕ್ರ ಎಲ್ಲಿ ಶಂಕ್ರ ಎಲ್ ಹೋಗ್ತಾನಿ ಅದೇನೋ ಬೋರ್ದಾಗ ಮೋಟ್ರ್ ಬಿಡೋರ್ ಬಂದಾರೀ ವೈನಿ ಹೋಗಿ ಹೋಗ್ಯ ಹೋಗ್ಯಾರಿ ಅಂದಾಗ ಶೇಟಿಗೆ ಇಲ್ಲಿ ಬೆಂಗ್ಳೂರ್ ಕಾಸಿ ಯಾರ ಮುಂಬೈನು ಯಾಕಂದ್ರೆ ರೇಟ್ ಬಾಳ ಕಮ್ಮಿ ಮುಂಬೈ ಹಾಕ ರೇಟ್ ಹೆಚ್ಚು ಬರ್ತತಿ ಅಂದಾಗ ಆಳ್ಗೋದ ಹೋಗಿ ಬರ್ತಾಂಟ ನೀವು ಹೋಗ್ ಬರ್ರಿ ನಿಮ್ಮ ತಂಗಿ ಫೋನ್ ಮಾಡಿದಳ್ರಿ ಏನತ್ತ ಆಕಿಂದ ಏನೋ ಮುಂದಿನ ವಾರ ಎಕ್ಸಾಮ್ ಮುಗಿತವ ಅಂತ ಹಾಸ್ಟೆಲ್ದಾಗ ನನಗೆ ಹಾಸ್ಟೆಲ್ ದ ಬ್ಯಾಸ್ ಅಲ್ಲಿ ನೀ ಬರ್ತೀನಿ ಅಂತಂದ್ಲು ಅಂದ್ಲು ಅದಕ್ಕ ಅದಕ್ಕ ಏನಿಲ್ಲ ಮುಂದಿನ ವರ್ಷ ಅಕಿ ಇಲ್ಲೇ ಕಾಲೇಜ್ ಖಚ್ಚುನ್ ರೀ ಯಾವ ಕಾಲೇಜ್ ಇದೇ ನಮ್ಮ ಊರ ಕೈतला గవర్ನೆಂಟ್ ಕಾಲೇಜ್ ಆ గవర్ನೆಂಟ್ ಕಾಲೇಜಾ ಹಂಗಲ್ಲ గవర్ನೆಂಟ್ ನಾವು ಯಾರ ಗೌಡ್ರೆದು ಎಷ್ಟ ಬೇಕಾದ ಬೇಕಾದ್ರೆ ಆಗಲಿ ತಾಸಕೇನೇ ಕಲ್ಸೋ ಹಂಗ್ಯಾಕೆ ಮಾತಾಡ್ತೀರಿ ಗೌರ್ಮೆಂಟ್ ಕಾಲೇಜ್ದಾಗ ಓದ್ದಾರೇನು ನೌಕರಿ ಮಾಡಿಲ್ಲ ಏನು ಡಿಗ್ರಿ ತಗೊಂಡಿಲ್ಲ ಗೊತ್ತಾತ ನೀ ಯಾಕೆ ಈ ಮಾತು ಹೇಳ್ತಿರ್ತೀವಿ ನೀ ಎಲ್ಲ ಗೋರ್ಮೆಂಟ್ ಕಾಲೇಜ್ ಬೇಕಲ್ಲ ತೋ ಡಿಗ್ರಿ ಮುಗ್ಸಿ ಅಂತ ಹೇಳಿ ನನ್ನ ಮುಂದೆ ಎಲ್ಲ ಮಾತಾಡಕ್ಕೆ ಹೋಗಬಾರ ನಿನ್ನ ಬೆಳಿ ಕಾಲ ನನ್ನ ಮುಂದೆ ಬೀಜಿಲ್ಲ ತೋಲಾ ತಗೊಲಕ್ಕೆ ಹೋಗಿ ಬರ್ತಾನೆ ರೀ ಹೊಲಕ್ಕೆ ಹೋಗಿ ಬರ್ರಿ ಆದ್ರೆ ಇದು ಯಾಕೋ ಸರಿಯಾಗಿ ಹಾಕೊಂಡಿಲ್ರಿ ಇದು ನಮ್ಮ ಮನೆಯತಂದ್ರ ಸಂಕೇತ ರೀ ಹ್ಞೂ ಇದನ್ನು ಯಾವತ್ತು ಕೆಳಗೆ ಬಿಡ್ಸ್ಕೊಬ್ಯಾಡ್ರಿ ಹ್ಞೂ ಮತ್ತೆ ಕೆಳಗೆ ಬಿಡ್ಸುವಾಗ ಕಾಣ್ತಾನ ನನಗೆ ಆಯ್ತು ಹೋಗ್ಬೇನ್ ರೀ ಏಯ್ ಸೆಟ್ಟಿ ಹೇಳಿರಿ ಏನು ಎಲ್ಲಿ ಬಿಳಿ ಕಟ್ ಮಾಡಕ್ಕೆ ಯಾರೂ ಆಳುಗಳು ಬಂದಿಲ್ಲ ಎಲ್ಲ ಇಲ್ ಮೇಲೆ ಬಿಟ್ಟು ಇಲ್ಲ ರೀ ಹಿಂಗ ಮಾಡೋನಿ ಕೆಲ್ಸ ಕಟ್ ಮಾಡತ್ತ ರೀ ಕಟ್ ಮಾಡಸ್ತೀ ಇಲ್ಲ ಕಟ್ ಮಾಡಾಕ್ಯಾರ ಎಲ್ಲ ರೀ ಹೊಂಟಾವು ಮೊದಲಾದ ದಾರಿ ಬಿದ್ದೈತಿ ಮತ್ತು ಈ ಸಲ ಡಂಗ್ಳೂರು ರೇಟ ಯಾಕೋ ಭಾಳ ಆಗತ್ತೆ ಆಗತ್ತೆ ಅಂತ ಲೋಕಲ್ ಅಂತೂ ಎಲ್ಲಿ ತೋಳಕ್ಕೆ ಹೊಲಕತ್ತಾರ ಅಂಬೆ ಕಳ್ಸು ನೋಡಿರಿ ಅಲ್ಲೇ ಕಳ್ಸೋತೀನ ಅಲ್ಲಿ ಮತ್ತು ಪಟಾಪಟ ನೋಡದ್ರಿ ಎಲ್ಲ ಯಾಕಂದ ಬಳ್ಳಿದೆ ನೋಡದೇನ ಇಲ್ಲ ಅದು ಮಾಡಸ್ತಾರೆ ಎಲ್ಲ ಮಾಡ್ಸೋಕತ್ತ ಅಂದಾಗ ಒಂದು ವಿಷಯ ಮಾಡ್ತಿದ್ನ್ಯ ಮಾನ್ಯ ಒಂದು ಯಾವುದೋ ಗುಲಾಬಿ ಹೂ ಬಂದೈತಿನ್ಯ

ಹ್ಞೂ ಹೀ ಸಿದ್ಧ ಹೇಳಿರಿ ಗೌಡ್ರ ನನ್ನ ಕಷ್ಟ ಅರ್ಥ ಮಾಡ್ಕೊ ನೀವು ಒಬ್ಬ ನೋಡಿ ಜೀವಕ್ಕೆ ಜೀವ ಕೊಡೋ ಅಂತ ಆಳು ಅಂದ್ರೆ ದೇವ್ರು ಅಂತ ನೀವು ನಮ್ಗೆ ಇಂತ ಗೌಡ್ರು ಸಿಗ್ತಾರೇನು ರೀ ಅದಲ್ಲ ಬಿಡು ಹಾಂ ಗುಲಾಬಿ ಹೂವಿನ ಬೇಕು ಹಾಂ ಏನು ರೀ ಗೌಡ್ರ ಆ ಗುಲಾಬಿ ಹೂವನ್ನ ನಾ ಎಲ್ಲಾ ರೆಡಿ ಮಾಡ್ತೀನಿ ರೀ ನೀವು ಸೆಡ್ಡಿಗೆ ನೋಡಿರಿ ನಾನು ಕರ್ಕೊಂಡ ತಂದು ಬಿಡ್ತೇನೆ ರೀ ಹೇಳಿರಿ ಇಂಥ ಗೌಡ್ರಿ ನಾವು ಜೀವಕ್ಕೆ ಜೀವ ರೀ

ಅಲ್ಲಿ ಮೋಟರ್ ಬಿಡಕ್ಕೆ ಬಂದಿದ್ರು ಅಂತ ಹೇಳದಿ ನೀರ್ ಬೀಳತ್ತವ ಇಲ್ಲ ಅದೆಲ್ಲ ಬಿಡ್ರಿ ಕೆಟ್ಟ ಬ್ಯಾಸ್ಗೆ ನೀರ್ ಬೀಳತ್ತಾವ ಇಲ್ಲೋ ನಿಮ್ಮ ಜೋಡಿ ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿತ್ರಿ ಏನು ನನ್ ಜೋಡಿ ಮಾತಾಡಕ ನೀ ಇಷ್ಟೆಲ್ಲ ಕಿಸ್ಮಿಸ್ ಮಾಡಿ ಏನದು ಹೆಂಗ್ ಹೇಳುದ್ ಬಿಡ್ರಿ ಬನ್ನಿ ಗೌಡ್ರು ಮತ್ತು ತೋಟದ ಒಂದು ಶೆಟ್ನ್ಯಾಗ ವೈದು ತೊರ್ದು ಎಲ್ಲ ನೋಡಿ ಅದಕ್ಕೆ ನನಗೆ ಸ್ವಲ್ಪ ಬೇಜಾರಾಗೈತ್ರಿ ಏನು ಹುಡುಗಿಯ ಹಾಂ ಮತ್ತೆ ಶಂಕ್ರು ಏನು ಮಾತಾಡತ್ತೀನಿ ಗೌಡು ಭಾಳ ಕೆಟ್ಟದನ್ ರೀ ನಾವು ಅದ್ರಾಗ ನಮಗೆಲ್ಲ ವಿಷಯ ಗೊತ್ತೈತೆ ತೋಟದ ಮನ್ಯಾಗ ಎಲ್ಲ ಇದ್ದವ್ರು ನಾವು ನೋಡ್ದೇವ್ರು ನಾವು ಹೋಗ ಹುಚ್ಚಿ ನೀ ಎಲ್ಲ ತಪ್ಪು ತಿಳ್ಕೊಂಡಿ ಅದು ಏನು ನೋಡಿ ಏನೋ ಅನ್ಕೊಂಡಿನಿ ನಿಮ್ಮ ಗೌಡ ಅಂತವಲ್ಲ ಬಾಬಾ ಊಟ ಮಾಡ ಬಾ ವೈನ್ಯವರಿಗೆ ಎಷ್ಟು ಹೇಳಿದ್ರು ಅವರು ತಿಳ್ಕೊಳಕ್ಕೆ ಸಾಧ್ಯ ಇಲ್ಲ ಹೆಂಗೆ ಹೇಳೋದು ಏನೋ ದೇವರೇ ಗತಿ ಸಿದ್ಯಾ ಏನು ಸಿದ್ಧ ಏನು ರೀ ಹೇಗೋಡ್ರಿ ಇದ್ರೆ ಆಳ್ಮೋನ್ಸ್ ಏನು ಅಂತ ಹೇಳ್ಬೇಕು ನನ್ನ ಕಷ್ಟ ಏನು ನನ್ನ ರಸಿಕತೆ ಏನು ಅರ್ಥ ಮಾಡ್ಕೊಂಡಿ ಅಂಥ ಗುಲಾಬಿ ಹೋಲಿ ಹೌದ್ರಿ ಖರೇ ಗೌಡ್ರಿ ರಾಮಗಾರೀ ಏನಿಲ್ಲ ಚೆಂದಾಗಿ ಬಾಯಿ ಬಿಚ್ಚು ಹೇಳು ರೊಕ್ಕ ರೀ ರೊಕ್ಕನಾಲ್ ಹತ್ತಿರ ಚಿಕನ್ ಹಟ್ಟು ವಯ್ಯ ಮೆಣಮಕ ಸಿರಿ ಪರಿ ಹೊಯ್ ಹೊಯ್ತಲ್ಲಂಗು ಗಂಗು ಹಾ ಬರ್ರಿ ಹೇಳ್ರಿ ಏಯ್ ತುಗ ಚಿಕನ್ ತಂದೇನೆ ಫಸ್ಟ್ ಕ್ಲಾಸ್ ಚಿಕನ್ ಮಾಡ್ಬೇಕು ಏನ ಇವತ್ತು ಲಘು ಬಂದಿರ್ಲ ಚಿಕನ್ ತಗೊಂಡ್ ಲಗುಡ್ ಬಂದೇನಿ ಮತ್ತೇನಾದಿರ್ಲ ಅದ್ಯಾಗ ತುಗ ಎರಡು ಸಾವಿರದವು ಫಸ್ಟ್ ಕ್ಲಾಸ್ ಅಗದಿ ಸಂತಿ ಮಾಡು ಸೀರೆ ಉಡು ಅಲ್ಲ ಇವ್ ರೊಕ್ಕ ಎಲ್ಲಿ ಬಂದು ನಿಮ್ ಕಡೆ ಏನ್ ಕೇಳಾಕ ಹೋಗ್ಬೇಡ ನೀ ಅಲ್ಲ ವರ್ಷಕ್ಕೆ ವರ್ಷಕ್ಕೊಂದ್ಸತಿ ಕೊಡ್ತಾರ ಗೌಡ್ರಿ ರೊಕ್ಕ ಎಲ್ಲಿ ತರತಿರಿ ನೀವು ರೊಕ್ಕ ಹಿಂಗ ನೀ ಸುಖವಾಗಿರಿ ಸಾಕು ಹಂಗತಿರಿ ಹೌದು ಸುಖವಾಗಿರ್ಬೇಕು ಸರಿ ಆತ ಹೇಳ್ರಿ ಅಲ್ಲಿ ಏನಾರ ಮಾಡ್ಕೊಂತ ತರ್ಬ್ಯಾಡ್ರಿ ಮತ್ತ್ ರೊಕ್ಕಾ ಏನ ನಾವು ತಂದಿರ್ತೇವೆ ಎಲ್ಯಾರ ಬರ್ತೇತಿ ಬರ್ರಿ ನಿಮ್ಗ ಬಡಾ ಬಡಾ ಮಸಾಲೆ ಹಾಕಿ ಚಿಕನ್ ಮಾಡ್ತೀನ ಮಾಡ್ಬೇಕು ನಡಿ ಚಟ್ಟಿ ನೀವೇನ್ ಹಿಂಗ ಬಂದಿರಿ ಲಕ್ಪತ್ರ ಎಲ್ಲಾ ಬರ್ದಿಟ್ಟೀನ್ರಿ ಅಷ್ಟ್ ಗೌಡ್ರಿಗ್ ತೋರ್ಸಬೇಕಾದ್ರೆ ಬಂದೇನ್ರಿ ನಿಮ್ ಗೌಡ್ರು ಇಲ್ಲೇ ತೋಟೋ ಕಡೆ ಹೋಗಿರ್ಬೇಕ್ರಿ

ಹ್ಞೂ ಮುಂದೆ ಮತ್ತೆ ನನಗೆ ಗೊತ್ತಾಯ್ತಂಗ ಹಾಂ ಗೊತ್ತ ಅಂದಂಗೆ ಯಾವ ಹೊಸವಾ ಮಣ್ಣು ಕಾಣದ್ರಿ ಹೌದು ಹಂಗಾದ್ರೆ ಮತ್ತೆ ಹೇಳ ಅವಾಗ ಡಾಪಿಗೆ ಹಾಳು ಮನ್ಸಾಗ ಹಾಂ ನೋಡಿ ಹ್ಞೂ ಬಾ ಸಖ್ಯ ಇದ್ಯಾದು ಬ್ಯಾಸ ತಂಪ ಮಾವಿನಕಾಯಿ ಆದರೆ ಅರ್ಧ ಸಿದ್ಧಾಪಿ ಏನ್ರಿ ಸಿದ್ಧಾಪಿ ಏನ್ರಿ ಹಾಂ ಮಗ ಹರಕಂಗೆ ಹಾಕ್ಕೊಂಡು ಅಗದಿ ರಸಗು ಅಂತ ಅದರ ಇದಾರೆ ಪಟ್ಯಾಶಿಯಲ್ಲ ಹಾಗಾದ್ರೆ ಈಗಿನ ಅನುಭವಿಸೇ ತೀರ್ಬೇಕ ಹಾಂ ಅಡಿ ಹಕ್ಕಿ ಬರಾತಕ್ಕೆ ಇವತ್ತಿಕಿನ ಹೆಂಗಾರೆ ಮಾತಾಡ್ಸೆ ಪಟಾಸೆ ಬರಬೇಕು ಎಷ್ಟು ಜನ ತಿಂಗ ದುಡಿತಿ ನೀನು ನೋಡ್ರ ನನಗೆ ಅಯ್ಯೋ ಅನಿಸ್ತತಿ ಆ ನಿನ್ನ ಬ್ಯೂಟಿ ಆ ನಿನ್ನ ಕಲರ್ ಹಾಂ ನೀ ಒಳಗೆ ನೋಡು ಎಲ್ಲಿ ನೂರಾರು ಎಕರೆ ಹೊಲ ಐತೆ ಸಂಪಾದ ಹುಂಚಿಗಿರ ಐತಿ ಏನ್ ಮಾತಾಡ್ತಿರಿ ಗೌಡ್ರ ನೀವ ಏ ಸಿಟಿ ಬರಬೇಡ ನಾ ಹೇಳುದೊಂದು ಸ್ವಲ್ಪ ಚೆನ್ನಾಗಿ ಕೇಸ್ಕೋ ನೀನು ನನ್ನ ಆದೈತೆ ನಾನು ಅರಮನೆ ರಾಣಿ ಮಾಡ್ತಾನಿಂಗಿ ಅವನ ತೆಗೇನಿ ಅವನ ತೆಗ ಹೋಗಿದಿ ನಪ್ಪು ನಿಮಗೆ ಏನು ಇದಕ್ಕೆಲ್ಲ ಮಾಡ್ತಾನೆ ನಾನು ನೂರು ಎಕರದಾಗ ಹತ್ತು ಎಕರ ಹಚ್ತಾನ ಬಾ ಇಲ್ರಿ ಗೌಡ್ರ ನಾವು ಬಡವರ ಅದೀವ್ರಿ ಎರಡು ಹೊತ್ತು ಉಮ್ಕೊಂದು ತಿನ್ನೋರು ಅದ್ರಿ ನಮ್ಮ ಜೊತೆ ಏನ್ರಿ ಇಂಥದ್ದೆಲ್ಲ ಯಾಕೆ ಮಾತಾಡತ್ತೀರಿ ಗೌಡ್ರ ನೀವು ನೋಡೋ ಹಿಂಗೆಲ್ಲ ಮಾರಿನಲ್ಲ ಮೂರು ಅಪ್ಸೊಕ್ ಮಾಡ್ಬೇಡ ಬಾ ಇಲ್ಲಿ ಯಾರು ಇಲ್ಲ ಬಾ ನೋಡೋ ಪ್ರಶಾಂತವಾದ ವಾಚು ಆಗೈತಿ ಇಲ್ಲಿ ಬರೋದು ರೋಡ್ತಾನೆ ಬಾ ಗೌಡ್ರ ಕೈ ಬಿಡ್ರಿ ಗೌಡ್ರ ಕೈ ಮುಗೀತೇನ್ರಿ ಗೌಡ್ರ ಎರಡ್ ಹೊತ್ತು ದುಡ್ಕೊಂತೀನಿ ನಾವು ರೀ ನಮ್ಮ ಹಿರಿಯರ್ಗೆ ಎಲ್ಲರಿಗೂ ಗೊತ್ತಾತಂದ್ರ ಎಲ್ಲಾರು ಬಂದಂದ್ರ ರೀ ನನ್ನ ಕೊಂದ ಹಾಕ್ತಾನ ರೀ ನನ್ನ ಬೀಳ್ತೀನ್ ರೀ ಗೌಡ್ರ ಜೊ ಕೈ ಕೈ ಮುಗಿತೀನ್ರಿ ಗೌಡ್ರ ಸುಮ್ಮ ಇರ್ತಾರ ಬಾ ಇಲ್ರಿ ಗೌಡ್ರ ಏ ಅಂತದೇನು ಮಾಡಬೇಡ್ರಿ ಗೌಡ್ರ ನಿಮ್ಮ ಕೈ ಮುಗಿತೇನ್ರಿ ಗೌಡ್ರ ಇಂಥದ್ದೆಲ್ಲ ಯಾಕೆ ಮಾತಾಡತ್ತೀರಿ ಗೌಡ್ರ ಏ ಆ ಬಾ ಬಿಡ್ರಿ ಗೌಡ್ರ ಒಂದ್ ಹೆಣ್ಣು ಅನ್ನೋದು ಗೊತ್ತಾಗಂಗಿಲ್ರಿ ಎಟ್ ಸತಿ ಹೇಳದ್ರಿ ನಿಮಗೆ ಮೈಯ ಮುಟ್ಟಕ್ಕೆ ಬರ್ತೀರಲ್ಲ ಏನ್ ಗೊತ್ತಾಗಂಗಿಲ್ಲ ನಿಮಗೆ ಬಿಡ್ರಿ ಗೌಡ್ರ ಕೈ ಬಿಡ್ರಿ ಹೆಣ್ಣಂದ್ರೆ ಏನ್ ಅನ್ಕೊಂಡಿರಿ ಲಾಸ್ಟ್ ನನ್ ಮೈ ಮುಟ್ಟಕ್ಕೆ ಬಂದ್ರಿ ಸರಿ ಇರಂಗಿಲ್ಲ